ಜೀವ ಉಳ್ಸಂತ ಡಾಕ್ಟರ್ ಆಗಿರ್ಬೇಕ ಹೊರತು ಇನ್ನೊಬ್ಬರ ಮನೆ ಹೆಣ್ಮಕ್ಳ ಜೀವನ ತೆಗಿಯಂತ ಅಲ್ಲ.
ಡಾಕ್ಟರ್ದು ಒಂದು ಜೀವ ಉಳಿಸ್ಬೇಕು. ಅವನು ಜೀವ ಉಳಿಸೋದ್ ಬಿಟ್ಟು ಒಂದು ಜೀವನೇ ತೆಗ್ದಿನ. ನಾವು ಎಂಥ ಡಾಕ್ಟರ್ ಮಗಳು ತಂದು ಕೊಡ್ಬೇಕು, ನನ್ನ ಮಗಳ ಜೀವ ಮಾಡಿ ತಂದು ಕೊಡ್ಬೇಕು, ಬಿಡುದಿಲ್ಲ ಅವರಿಗೆ.
ಎಲ್ಲಿವರೆಗೆ ಹೋರಾಟ? ನಮ್ಮ ನ್ಯಾಯ ಸಿಗುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ನಮ್ಮ ನ್ಯಾಯ ಸಿಗುವವರೆಗೆ ಹೋರಾಟ. ಆತನಿಗೆ ಜೈಲು ಶಿಕ್ಷೆ ಆಗ್ಬೇಕು, ಜೈಲು ಶಿಕ್ಷೆ ಆಗ್ಬೇಕು, ಗಲ್ಲು ಶಿಕ್ಷೆ ಆಗ್ಬೇಕು. ಆತ ಇಲ್ಲಿ ನೌಕರಿ ಮಾಡ್ತಿದ್ದ. ಆತ ಹೇಳ್ತಾ ಇದ್ದಾನೆ ಇವಾಗ, ಇಲ್ಲಿ ನಮ್ದು ಏನು ಪೋಸ್ಟ್ ಮಾಡಕ್ ಹೋಗ್ಬೇಡ್ರಿ, ಇಲ್ಲೇನು ಮಾಡಕ್ ಹೋಗ್ಬೇಡ್ರಿ ಅಂತಾನ. ನಾವು ಇಲ್ಲಿಂದ ಬೇಲ್ಡಿ ಆಸ್ಪತ್ರೆ ತಗೊಂಡು ಹೋಗ್ತೇವೆ.
ಡೆತ್ ಆಗ್ಯಾರಲ್ಲ ಅವ್ರು ನಮ್ಮ ನಾದ್ನಿರಿ. ಯಾವಾಗ ಅವ್ರದ್ದು ನಮ್ದು ಒಂದೇ ದಿನ, ನಾಲ್ಕು ಜನದ್ದು ಒಂದೇ ದಿನ ಮದ್ವೆ ಆಗ್ಯದ್ರಿ. ಅವಾಗಿನ ಹಿಡ್ಕೊಂಡು ನಾವು ಇಲ್ಲಿ ತನಕ ನಾವೆಲ್ಲ ಹುಟ್ಟು ತೊಟ್ಟು ತಿರುಗಾಡೆ ಮಾಡೇವಿ. ಎಂದ್ ಮದ್ವೆ ಆಗ್ಯಾಳ ಆಗ್ಯಾಳ, ಅವಾಗಿನ ಹಿಡ್ಕೊಂಡು ಇನ್ನೂ ತನಕ ಎಲ್ಲಿ ಕರ್ಕೊಂಡು ಹೋಗೋದಾಗಿರ್ಬೋದು, ಏನು ಏನೂ ನೋಡಿಲ್ಲ. ಕಾಸ ಅವ್ವ ಅಪ್ಪಾರ ಅಂದ್ರ ಸಕರ ಅವ್ರ ಮನೆಯವ್ರ ಅತ್ತೆಗಿರ್ಬೋದು, ಬಾವಾಗಿರ್ಬೋದು, ಎಲ್ಲರೂ ಅವ್ವ ಅಪ್ಪಗೆ ತಾಯಿ ತಂದೆ ಅನಿಸ್ತದೆ, ಮಮ್ಮಿ ಪಪ್ಪ ಅನಿಸ್ತಿಲ್ಲ, ಕಾಕ ಕಾಕಿ ಅನಿಸ್ತಿಲ್ಲ. ಅಟ್ರ ಮಟ್ಟಿಗೆ ಆಕಿಗೆ ಆ ಥರ ಇಟ್ಕೊಂಡಿದ್ರು ಅವರು. ಒಂದೇ ಸತಿ ಅಲ್ಲ, ಪ್ರತಿ ಸತಿನೂ ಹೊಡೆದು ಬಡ್ದು ಎಷ್ಟೋ ಸತಿ ಆಕಿಗೆ ಹೊಡೆದು ಗೋಡೆಗೆ ಹೊಡ್ಸದಳಿಗೆ ಈಚೆ ಕಡೆಗೆಲ್ಲ ಪೂರಾ ತಲಿ ಬಿಚ್ಚಿತ್ತಕಿಂದು. ಅವಾಗಾದ್ರೂ ನಾವೆಲ್ಲರೂ ಹೋಗಿ ಕೇಳೇವಿ, ಯಾಕೆ ಹಿಂಗ ಆತನ್. ಇಲ್ಲ, ನಮ್ಗೆ ಆಕಿ ಇಷ್ಟ ಇಲ್ಲ. ಆಕಿಗೆ ಮದುವೆ ಆಗಿ ಇವತ್ತಿಗೆ 8 ವರ್ಷ ಆದ್ರೂ ಒಂದೇ ದಿನ ಅವ್ರು ಅತ್ತೆಗಿರ್ಬಾರ್ದು, ಅವ್ರ ಮನೆಯಾಗಿರು ಆಕಿ ಮಾಡಿದ್ ಒಂದ್ ಚಮಚ ಅನ್ನ ಉಂಡಿಲ್ಲ ಅವ್ರು. ಅಷ್ಟ್ರ ಮಟ್ಟಿಗೆ ಕಟ್ಟದಾಗಿ ನಡ್ಸ್ಕೋತಿದ್ರು ಆಕಿಗೆ. ಅಟ್ಟಾದ್ರೂ ಇರ್ಲಿ, ಸಮಾಜದಾಗ ಒಂದ್ ಹೆಣ್ಮಕ್ಳು ಬಂದ್ ನಮ್ಮ ಮನ್ಯಾಗ ಇದ್ರ ಎಲ್ಲಿ ಇರ್ಬೇಕು ಅಲ್ಲಿ ಇದ್ರ ಮಾತ್ರ ಸ್ಥಾನಮಾನ ಗೌರವ ಸಿಗ್ತದ ಅಂತ ನಾವ್ ಮತ್ತ ಹೇಳಿ ಕೇಳಿ ಅಲ್ಲೇ ಬಿಟ್ಟೆವು. ಎಷ್ಟೋ ಸತಿ ಕಾಕ ಹೊಡೆದಿದ್ದಾಕಿ ಟೆನ್ಷನ್ ತೊಗೊಂಡು ಒಂದ್ ಸತಿ ಆಕಿ ಪಲ್ಸ್ ಸಕ್ಕರೆ ಅಟೆಟ್ ಆಗಿದ್, ಒಂದ್ ಸೈಡ್ ಪೂರಾ ಲಕ್ವ ಸೆಕ್ ಆಗಿತ್ರಿ. ಆದ್ರೂ ದವಾಖಾನೆ ತೋರ್ಸಿ ಎಲ್ಲ ಇದು ಮಾಡ್ಕೊಂಡು ದವಾಯಿ ಬಿಟ್ಬಿಟ್ಟೆವು ಅಲ್ಲೇ. ಅದು ಆದ ತಕ್ಷಣ ಮತ್ತೊಂದ್ ಸತಿ ಹೊಡೆದಾಳಿ ನಮ್ಮ ಅತ್ತಿನೇ ಹೋಗಿ, ಅಲ್ಲಪ್ಪ ಹಂಗ ಮಾಡ್ಬಾರ್ದನ, ಇಲ್ಲ ನಿಮ್ಮ ಮಗಳಿಗೆ ಕಡ್ಲಿಕ್ಕೆ ಇವತ್ತ ಫೋನ್ ಸಕ್ಕರ್ ಹೇಳೇನವ. ಅಟ್ಟೆಲ್ಲ ಟಾರ್ಚರ್ ಕೊಟ್ಟು ಈ ಮೆಂಟಲಿ ಇಟ್ಟು ಮೆಂಟಲಿ ಆಗಿರ್ಬೋದು, ದೈಹಿಕವಾಗಿ ಮಾನಸಿಕ ಭಾಳ ಅಂದ್ರೆ ಭಾಳ ಹಿಂಸೆ ಕೊಟ್ಟಾರ, ಟಾರ್ಚರ್ ಕೊಟ್ಟಾರ. ನಾವು ನೋಡಿವಿ. ಬಟ್ ಅದ್ರ ಖರೆ ಮುಂಜಾನೆ ಫೋನ್ ಹಚ್ಚಿ ಇಲ್ಲ ಆಕಿಗೆ ಹಾರ್ಟ್ ಅಟ್ಯಾಕ್ ಆಗ್ಯದ ಅಂತಂದ್ ಹೇಳಾರ. ಹಾರ್ಟ್ ಅಟ್ಯಾಕ್ ಆದ್ರೆ ಮನುಷ್ಯ ಮಾಮೂಲಿ ಹೆಂಗ್ ಇರ್ತದ, ಅವಾಗ ಆದಳಿಗೆ ಏನೇನು ಎಲ್ಲ ಸೇಮೆ ಇರ್ತೈತಿ.
ಹಾರ್ಟ್ ಅಟ್ಯಾಕ್ ಆದ್ರೆ ಅವ ಇಲ್ಲಿ ಇರ್ಬೇಕಾಯ್ತಲ್ಲ,
ಬಟ್ ಆದ್ರ ಅವ್ರು ಏನು ಮಾಡಿಲ್ಲ ಅಂದ್ರೆ ಇಲ್ಲಿ ಇರ್ಬೇಕಾಗಿತ್ತು ಅವ್ರು.
ಈಗ ಯಾಕಿಲ್ಲ ಅಂದ್ರೆ ಏನೋ ಒಂದ್ ಮಾಡ್ಯಾನವ.
ಇನ್ನೊಬ್ಬರು ಮನೆ ಹೆಣ್ಮಕ್ಳ ಜೀವನ ಹಾಳು ಮಾಡಿ ಹೋಗ್ಯಾನಂದ್ರ ಅವ್ರು ಎಂತ ಮಟ್ಟಿಗೆ ಎಷ್ಟ್ ಕ್ರೂರವಾಗಿ ಅದಾರ ಅನ್ನೋದು ಅರ್ಥ ಆತೈತಿ. ಹಾರ್ಟ್ ಅಟ್ಯಾಕ್ ಆಗ್ಯದಲ್ಲ, ಆಕಿಗೆ ಏನೂ ಆಗಿಲ್ಲ ಅಂದ್ರೆ ಆಕಿಂದ ಒಂದ್ ಸೈಡಿನ ಕಿವೆಂದಿಲ್ಲ, ಕೊಳ್ಳಂದಿಲ್ಲ, ಆಕಿನ ಕುತ್ತಿಗೆ ಮೇಲೆಲ್ಲ ಮಾರ್ಕದ.
ಇಲ್ಲಿ ತಂದು ಅಡ್ಮಿಟ್ ಮಾಡ್ಯಾರಿ, ನಮಗ್ ಕರಿಬೇಕಾಗಿತ್ತು.
ಅವ್ರು ಏನೋ ಮಾಡಿದ್ಲಂದ್ರ ಆಕಿಗೆಲ್ಲ ಆ ಪರಿಸ್ಥಿತಿ ಎದಕ್ ಬರ್ತಿತ್ತು?
ಆತ ಕೊಲ್ಲಿದಾನ, ಕೊಲ್ಲಿದಾನ,
ಕೂದಲ ಅದೆಲ್ಲ ಹರಿದಾರ.
ಮತ್ ಇನ್ನೊಂದ್ ಏನ್ ಹೇಳ್ಬೇಕಂದ್ರಿ,
ಕೊಲ್ಲಿದಾನ.
ಇಬ್ರು ಅಣ್ಣ ತಮ್ಮ ಕೂಡಿ ಕೊಂದಾರ ನೋಡ್ರಿ.
ನಾವ್ ಎಷ್ಟ್ ಕಾಳಜಿದಿಂದ ಮಾಡ್ತಿದ್ದೆವು, ಆಕಿಗೆ ಎಷ್ಟ್ ಕಾಳಜಿ ತೋರ್ಸಿದ್ದೆವು.
ಅವರು ಪ್ರತಿಯೊಬ್ರು ಎಲ್ಲಾರು ಕೂಡಿ ಅವ್ರ ಮನೆಯವರು ಟಾರ್ಚರ್ ಕೊಟ್ಟಾರ.
ಎಲ್ಲಾರು ಈ ತರ ನಡ್ಕೊಂಡ್ರಿ ಇನ್ನೊಬ್ಬರ ಮನೆ ಹೆಣ್ಮಕ್ಳಿಗೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು, ಯಾವನೇ ಗಂಡ್ಸತ್ರ ಮುಟ್ಟಿರ್ಬಾರ್ದು, ಆ ರೀತಿ ಅವನಿಗೆ ಪನಿಷ್ಮೆಂಟ್ ಆಗ್ಬೇಕು.
ಹಾಗೇ ಬೇಕು.
ನಮ್ ಮನೆ ಹೆಣ್ಮಕ್ಳು ಹೋಗೋಣ ಅಂದ್ರೆ ನಮ್ಗೆ ಹೊಟ್ಟೆ ಎಟ್ಟು ಉರಿತದ ಅನ್ನೋದು ಅವನಿಗೆ ಜರ ಅರ್ಥ ಆಗ್ಬೇಕು. ಅವ ಡಾಕ್ಟರ್ ಅಂದ್ರೆ ಹೆಸರೇ ಡಾಕ್ಟರ್ ಅಲ್ಲವ, ಒಂದ್ ಜೀವ ಉಳ್ಸಂತ ಡಾಕ್ಟರ್ ಆಗಿರ್ಬೇಕ ಹೊರತು ಇನ್ನೊಬ್ಬರ ಮನೆ ಹೆಣ್ಮಕ್ಳ ಜೀವನ ತೆಗಿಯಂತವ ಅಲ್ಲವ.
ಡಾಕ್ಟರ್ ಅಲ್ಲ ಅವ ಆಗ.
ಅವ್ರ ಅತ್ತಿ, ಆಕಿನ ಗಂಡ, ಭಾವ, ಮೈದ್ನವ್ರ ನಾದನ್ನಿ ಸಕರ ಹಂಗೆ ದಾನವನಾದ್ರುನು ಆ ಜೈಸ್ರೇನಾಗಿ ಯಾರಿಗೆ ಏನು ಹೊಟ್ಟೆ ಉಳಗಾಲ ಅನ್ನೋದೇ ಏನು ಬೇಕಾಗಿಲ್ಲ ನೋಡ್ರಿ.
ಪ್ರತಿಯೊಬ್ರು ಜಯಲಕ್ಷ್ಮಿ ಹೆಸರು ಹೇಳಮ್ಮ ಅವ್ರದ್ದು.
ನಮ್ಮ ಮನೆ ಹೆಣ್ಮಕ್ಳು ಸತ್ತಾಳ ಅಂದ್ರ ಅವ್ರ ಎಲ್ರಿಗೂ ಒಂದ್ ಪನಿಷ್ಮೆಂಟ್ ಆಗ್ಬೇಕನ್ನೋದೇ ನಮ್ಮೆಲ್ರದ್ದು ಇದು.
ಅವ್ರ ಜೀವಾವಧಿ ಶಿಕ್ಷೆ ಆಗ್ಬೇಕು ನೋಡ್ರಿ ಒಟ್ಟ.
ನಾವ್ ಏನ್ ತ್ರಾಸ್ ಪಟ್ಟೆವ್ ಅನ್ನೋದು ಅವ್ರ ಮನೆ ಹೆಣ್ಮಕ್ಳಿಗೆ ಆಗ್ಬೇಕದು. ಗಂಡಸ್ ಮಕ್ಕಳ ಅದಾರಿ, ಒಬ್ಬ ಒಂದನೇ ಅದಾನ, ಒಬ್ಬ LKG ಅದಾನ.
ಈಗ ನಮಗ್ ಹೊಟ್ಟಿ ಉರಿಲತ್ತದ್ರಿ ನಮಗ್.
ಅಟ್ಟೆಲ್ಲ ಮಕ್ಕಳಿಗೆ ಬಿಟ್ಟು ಸಾಯುವತ್ತಿಗೆ ಎಷ್ಟು ತ್ರಾಸ ಆಯ್ತು, ಆಕಿಗೆ ಏನಾಯ್ತು ಅನ್ನೋದು ನಮಗ್ ಹೆಂಗಾಗಿರ್ಲಿಕ್ಕಿಲ್ಲ ಹೇಳ್ರಿ ನೋಡಮ್ಮ.
ಅವ್ರ ಹೆಸರು ಹೇಳಮ್ಮ, ಅವ್ರು ಯಾರ್ಯಾರು ಮಾಡ್ಯಾರ ಅವ್ರ ಹೆಸರು. ಜೈಶ್ರೀ,
ಅವ್ರ ಅತ್ತೆ ಆಗಿರ್ತಕ್ಕಂತ ನಾದ್ನಿ ಅದ ನೆಗಣಿ ಜಯಶ್ರೀ, ಮತ್ತ ನಾದ್ನಿ ದಾನಮ್ರಿ, ದಾನಮ್ಮನಕ್ಕಿ, ಮತ್ತ ಅವ್ರ ಅತ್ತೆ ಅವ್ರ ಕಮಲಾಬಾಯಿ, ಅವ್ರ ಗಂಡ ರಾಜಶೇಖರ್, ಅವ್ರ ಬಾವ ಒಬ್ರು ಇಲ್ಲೇ ಆಲಮಿಂದೊಳಗ್ ಜಾಬ್ ಮಾಡ್ತಾರ, ಅವ್ರ ಕುಮಾರಣ್ಣ ಅವ್ರ.
ಜೈಶ್ರೀ, ಕಮಲಾ, ಕಮಲಾ, ಅವ್ರ ಅತ್ತಿ ಕಮಲಾ,
ಅದಕ್ಕೋಸ್ಕರ ಏನೋ ಮಾಡಿ ಅವ್ರ ಏನೋ ಮಾಡಿ ಇನ್ನು ಅವ್ರಿಗೆ ಹೇಳಿದ್ರ ಮಾಡಿದ್ರ ಬ್ಯಾರೆ ಕಡೆ ಹೋಯ್ದ್ರ ಅಂದ್ರ ಅದೆಲ್ಲ ನಮ್ದೆಲ್ಲ ಗುಟ್ಟು ಹೊರಗ್ ಬರ್ತದಿಲ್ಲ.
ಅವ್ರೆಲ್ಲರೂ
ಆದ್ರೆ ತಂದ್ ದವಾಖಾನಿಗೆ ಅಡ್ಮಿಟ್ ಮಾಡ್ದೇವಂದ್ರ ಇಲ್ಲಿ ಅವ್ರು ಎಲ್ಲಾರು ಸ್ಟಾಫ್ಗಳು ಖೂನಾರ ಹೇಳ್ಕೊಂಡ್ ಏನಾರ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ತಂದ್ ಹಾಕ್ಯಾರ ಅವ್ರು. ಅದು ನಮಗ್ ನಡೆಯಲ್ಲ.
ಅದಕ್ಕೋಸ್ಕರ ನಾವು ಸಿವಿಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೇವೆ, ಇಲ್ಲಾಂದ್ರ ಬೇಂಡಿ ಕರ್ಕೊಂಡು ಹೋಗ್ತೇವೆ.
ನಮಗೆ ನಾವ್ ಎಲ್ಲಾರ ಬ್ಯಾರೆ ಹಾಸ್ಪಿಟಲ್ಗೆ ಹೋದಕಿನ್ ಬಾಡಿ ಎಲ್ಲ ಚೆಕ್ ಮಾಡ್ಕೊಂಡು ಏನಾಗ್ಯದ ಏನಾಗಿಲ್ಲ ನಾವು ಬೇಕು. ಹಾರ್ಟ್ ಅಟ್ಯಾಕ್ ಆಗ್ಯದ ಒಪ್ಕೋತೀವಿ, ಬಾಡಿ ಎಲ್ಲ ಚೆಕ್ ಮಾಡಿದ್ರೊಳಗ ಮಾತ್ರ ಒಪ್ಕೋತೀವಿ, ಅಲ್ಲಿ ತನಕ ಮಾಡಂಗಿಲ್ಲ.
ತಾನು ಇಲ್ಲಿ ಬರ್ಬೇಕಾಗಿತ್ತು ಅಲ್ಲ, ತಾನು ಇಲ್ಲಿ ಬರ್ಬೇಕಾಗಿತ್ತು.
ಅವ ಏನು ಮಾಡಿಲ್ಲ ಅಂದ್ರ ಅವ ಇರ್ಬೇಕಾಗಿತ್ತಿ ಜಾಗಕ್ಕ.
ಹಾ, ಉದ್ದೇಶಪೂರ್ವಕ ಕೊಲೆ ಮಾಡ್ಯಾನ, ಉದ್ದೇಶಪೂರ್ವಕ.
ಯಾರೋ ಒಬ್ರು ಇಲ್ಲ ಅಂದ್ರ ಏನ್ ಅರ್ತಿದು? ಎಲ್ಲಾರ ಕಣ್ಣಿಗೆ ಕಾಣಕತ್ತಾನ. ಅವ್ರ ಮೊದ್ಲಿನ ಹಿಡ್ಕೊಂಡ್ ಅವ್ರ ತಲೆಗೆ ಇತ್ರಕ್ಕಿ ಒಟ್ಟು ಬ್ಯಾಡಾಗಿದ್ಲ ಅವ್ರಿಗೆ. ಎಷ್ಟೋ ಸತಿ ಫೋನ್ ಹಚ್ಚಿ ಹೇಳ್ಯಾರ, ನಿಮ್ ಮಗಳಿಗೆ ಕರ್ಕೊಂಡ್ ಹೋರಿ, ಇಲ್ಲ ಅಂದ್ರೆ ಏನಾದ್ರೂ ನಮಗ್ ಜವಾಬ್ದಾರ ಅಲ್ಲ, ಇಲ್ಲ ನಿಮ್ ಮಗಳ ಕೈಲಿ ಲೆಟರ್ ಬರ್ಸ್ಕೊಂಡಿರ್ತೇವೆ ಬರೇ.
ಡೈವರ್ಸ್ ಕೊಡ್ತೀನಿ ಅಂದವ ದೊಡ್ಡವ. ಏನ್ ಗಂಡ ಅನ್ಬೇಕು ಏನ್ ಬಾವ ಅನ್ಬೇಕ್ರು? ನಾ ನನ್ನ ಮಗಳಿಗೆ ಹೇಳಿ ಮಮ್ಮಿ ನಾ ಬರ್ತೀನಿ ಹೊಡ್ಲಕತ್ತಾರ ಅಂದ್ಲು. ಮತ್ ಹೇಳಿ ನಾವು ಕಾಲ್ ಹಿಡ್ಕೊಂಡು ನನ್ನ ಮಗ ನಾವು ಕಾಲ್ ಹಿಡ್ಕೊಂಡು ಬಿಟ್ಟು ಹೋಗ್ಯಾವ್ರಿ ನಾವು. 70 ಸಲ ಜಗಳ ತೆಗದಾರ, 20 ಸಲ ರಾತ್ರಿ ಸದಕ್ಕೆ ಬಂದ್ ಹೇಳ ಬರೀ ದನಕ್ ಬಡ್ದಂಗ್ ಬಡಿಯವ್ರು.
5 ತೊಲಿ ಬಂಗಾರ ಮಾಡ್ತಾರೆ.
ಒಬ್ರಿಗೊಂದು ಒಬ್ರಿಗೊಂದು. ನಾವು ಎಲ್ಲ ಬಂಗಾರನು ಕೊಟ್ಟೇವ್, ಎಲ್ಲ ಕೊಟ್ರು ಕಿರಿಕಿರಿ ಮಗಳಿಗೆ.
ಅವ್ರು ಯಾರ ಹೆಸರು ನಿಮ್ಗೆ ಟಾರ್ಚರ್ ಕೊಟ್ರ ಅಂದ್ರೆ ಅವ್ರು?
ಮತ್ತೆ 5 ತೊಲಿ ಬಂಗಾರ.
ಬಂಗಾರ ಅವ್ರಿ ಅತ್ತಿ ಶೇಖರ್, ಕುಮಾರ್, ಕಮಲಾಬಾಯಿ, ಜಯಶ್ರೀ, ದಾನವ ಎಲ್ಲರೂ ರೀ.
ತ್ರಾಸ ಮಾಡ್ಯಾರ ಯವ್ವ.
ಎಲ್ಲರೂ ಹೇಳಕ್ ಹೋದ್ರ ಅವ್ರ ನ್ಯಾಯ ಹೇಳ್ಬೇಕಲ್ರಿ, ಅವ್ರಿಗೆ ಹೊಡಿಬಾರ್ದ ಅಂತ ಹೇಳ್ಬೇಕು.
ಒಬ್ರು ಸಕಾರ ನಾವ್ ಇಲ್ಲ ಇನ್ನೊಬ್ರ ಮನೆ ಹೆಣ್ಮಗಳು ನಡಸ್ಕೋಬೇಕನ್ನೋ ಭಾವನೆ ಅವ್ರ ಮನ್ಸೊಳಗ್ ಬರ್ಲಿಲ್ಲ ಒಬ್ರಿಗೆರೆ.
ಯಾಕೆ ಜೀವ ಹೊಡ್ಸುದ್ರಿ? ಹೊಡಿಬೇಕಾಗತ್ತ, ಹೊಡಿಬಾರ್ದ, ಅವ್ರ ತವ್ರ ಮನೆಗೆ ವಾಪಸ್ ಅಂತ ಹೇಳ್ಬೇಕ್ರಿ. ಅವ್ರು ಹೊಡೆಯವ್ರು ಇದ್ರು, ಇವ್ರು ಹೇಳ್ಬೇಕು ತಿಳಿಸಿ. ಮಗಳಿಗೆ ಹೊಡೆದಿಲ್ಲ ತಂದ್ ಹೋಗುದು ಹಾರ್ಟ್ ಆಗ್ಯದ ಅಂತ ಹೇಳ್ತಾರ್ರಿ ನಮಗ. ನನ್ನ ಮಗಳಿಗೆ ನಮ್ಮ ಮನೆಗೆ ಒಪ್ಸ್ಬೇಕಾಗಿತ್ರಿ. ನನ್ನ ಮಗಳಿಗೆ ಯಾಕೆ ತ್ರಾಸ್ ಕೊಟ್ರು? ನನ್ನ ಮಗಳು ಏನ್ ಮಾಡ್ಯಾಳ? ಎರಡು ಬಂಗಾರ ಅಂತ ಗಂಡಸ್ ಮಕ್ಳು ಮೊಮ್ಮಕ್ಳು ನೋಡಿ ನಾವು ಬಿಟ್ಟು ಬಿಟ್ಟು ಬರ್ತಿದ್ದೆ ರೀ. ನನ್ನ ಮಗಳಿಗೆ ಕೊಂದದ್ರಿ ಅವರು. ನನ್ನ ಮಗಳಿಗೆ ಅವರು ಯಾವಾಗ ಮದ್ವೆ ಆದಾಗಿಂದನ ಬಂಗಾರದ ಕಿರ್ಕೊಳನ ಕೊಡ್ತಿದ್ರು. ಇನ್ನೂ ಹಾಕ್ರಿ ಇನ್ನೂ ಹಾಕ್ರಿನೇ ಅಂತಿದ್ರು. ಇವರು ದಿನಗೂಲಿ ಮಾಡಿ ಎಲ್ಲ ಹಾಕಿದಾರ ಅಂದ್ರೂ ಅವ್ರಿಗೆ ತೃಪ್ತಿ ಅನ್ನೋದೇ ಇಲ್ಲ. ಕೊನೆ ತನಕ ಅವರು ಅದೇ ಜೀವ ಅದ್ರ ಸಂಬಂಧ ಜಗಳ ಮಾಡಿ ಅವ್ರಿಗೆ ಇವತ್ತಿಗ ಅವಳಿಗೆ ಅಂತನೇ ಮಾಡಿಬಿಟ್ರು ಕುತ್ತಿಗೆ ಹೆಚ್ಚಿ. ಡಾಕ್ಟರ್ದು ಒಂದು ಜೀವ ಉಳಿಸ್ಬೇಕು. ಅವನು ಜೀವ ಉಳಿಸೋದು ಬಿಟ್ಟು ಒಂದು ಜೀವನೇ ತೆಗ್ದಿನ. ನಾವು ಎಂಥ ಡಾಕ್ಟರ್ ಇರ್ಬೇಕು ನೀವೇ ಲೆಕ್ಕ ಹಾಕಿ. ಈಗ ನನ್ನ ಮಗಳಿಗೆ ಅವರು ಇವತ್ತು ಅಂತೆನೇ ಕಾಣಿಸ್ಬಿಟ್ರು.
ಇಬ್ರು ಯಾವ
ಈ ಅಂಥ ಡಾಕ್ಟರು ಏನೋ ಇವ ಮತ್ತೆ ಡಾಕ್ಟರ್ ಅಂತ ಹೇಳ್ತಾರೆ. ನಮಗೆಲ್ಲ ನ್ಯಾಯ ಮಾಡ್ಕೊಡ್ರಿ.
ಇವ ಯಾವ ಬಂದವ್ರಿಗೆ ಯಾರಿಗೆ ರಕ್ಷಣೆ ಮಾಡ್ತಾನಂತ ಯಾವ ಗ್ಯಾರಂಟಿ?
ಅವ ಈಗೊಮ್ಮೆ ಡೈವರ್ಸ್ ಕೊಡ್ತೀನಿ ಹಾಕಿದ ದೊಡ್ಡವ ಡೈವರ್ಸ್ ಕೊಡ್ತೀನಿ ನಮ್ಮ ತಮ್ಮನ ಕೈಲಿ ಅಂದಾನ.
ದೊಡ್ಡವ್ರಿ ಕುಮಾರ್ ಹೇಳ್ರಿ. ಇಲ್ಲ, ಅವ್ರದ್ದು ಏನು ಲೈಸೆನ್ಸ್ ಎಲ್ಲ ರದ್ದಾಗಬೇಕು.
ದೊಡ್ಡವ ಡೈವರ್ಸ್ ಕೊಡ್ತೀನಿ ಅಂತ
ಅವರಿಗೆ ಪ್ರೊಫೆಷನಲಿನೇ ಏನು ಮುಂದೆ ಅವ್ರ ಕ್ಲಿನಿಕ್ ನಡ್ಸ್ಕೊಡ್ಬಾರ್ದು ಅದನ್ನೆಲ್ಲ ಮಾಡಿ.
ಮತ್ತು ನಮ್ಮ ವಿಜಯಪುರ ನಗರದಲ್ಲಿ ಆದಂಥ ಘಟನೆ ಏನಪ್ಪ ಅಂತಂದ್ರೆ, ಮಗಳು ಚಲೋತಿಗೆ ಇಟ್ಕೋತಾನಪ್ಪ ಅಂತ ಹೇಳಿ ಕಿಶಂದ್ರ ಅವರೆಲ್ಲ ಮದುವೆ ಮಾಡಾಗ 30 ತೊಲಿ ಬಂಗಾರನ್ನು ಕೊಟ್ಟು ಅವ್ರಿಗೆಲ್ಲರಿಗೆ ಅವರು ಏನೇನು ಆಗಬೇಕು ಎಲ್ಲ ಮಾಡಿದರು.
20 ಸಲ ಹೊಡಿತೀರಿ ಯವ್ವ.
ಆದರೂ ಕೂಡ ಒಂದು ಸುಮಾರು 2-3 ತಿಂಗಳಿಂದಲ್ಲ, ವರ್ಷಗಟ್ಟಲೆಯಿಂದ ಆ ಮಗಳಿಗೆ ನೋವು ಕೊಡ್ತಾ ಇದ್ದ. ಆದರೂ ಕೂಡ ಸುಮಾರು ಒಂದು ಐದಾರು ಜನ ಎಲ್ಲ ಸಾವಿರಾರು ಜನ ಕುಡ್ಕಿಸಿಂದ್ರ ಹೋಗಿ ಅವ್ರಿಗೆ ನ್ಯಾಯ ಅಂತ ಬಗೆಹರಿಸಿದ್ದೆವು. ಆದರೂ ಕೂಡ ಆತನು ಕೇಳಿಲ್ಲ. ರಾಜಶೇಖರ್ ಆಗಲಿ, ದಾನಮ್ಮ ಆಗಲಿ, ಆತಕ್ಕೆ ಅವಳು ಮತ್ತು ಜಯಶ್ರೀ ಆಗಲಿ, ಆಮೇಲೆ ಅವ್ರ ಅತ್ತೆಯವರು ಎಲ್ಲರೂ ಕೂಡ ಅವ್ರಿಗೆ ಸುಮಾರು ದಿವಸದಿಂದ ತೊಂದರೆ ಕೊಡ್ತಾಯಿದ್ರು. ಇವತ್ತಿನ ದಿವಸ ಅವರ ಪ್ರಾಣನೇ ಕಳ್ಕೊಂಡ್ಬಿಟ್ರು. ಪ್ರಾಣ ಹೆಂಗೆ ಕಳ್ಕೊಂಡ್ರಪ್ಪ ಅಂತಂದ್ರೆ, ಅವ್ರು ಕುತ್ತಿಗೆ ಚಿಕ್ಕಿಗೆ ಆ ಹುಡುಗಿ ಸಾವು ಹೊಡೆದ್ಬಿಟ್ರು. ಅದು ನಮ್ಗೆ ನೋವಾಗಿದೆ. ಇಷ್ಟೆಲ್ಲ ಹೆಣ್ಮಕ್ಳು ಇವತ್ತು ಸುಮಾರು ದಿವಸದಿಂದ ಅವ್ರು ಕಣ್ಣ ತೆಗ್ತಾ ಇದ್ದಾರೆ ನೋಡಿ, ಅವ್ರು ಎಷ್ಟೊಂದು ಕಣ್ಣೀರು ತೆಗಿತಾ ಇದ್ದಾರೆ. ಅದು ನಮ್ಗೆ ನೋಡ್ಕೊಳಕ್ ಆಗ್ತಾ ಇಲ್ಲ, ನಮ್ಗೆ ನೋವು ಆಗ್ತಾ ಇದೆ. ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ನಮ್ಗೆ ಏನೇ ಆಗಲಿ ನಮ್ಗೆ ನ್ಯಾಯ ಸಿಗಬೇಕು. ನಾವು SP ಆಫೀಸ್ಗಿಂದ ಹೋಗ್ತೀನಿ. ನಾವು ನಿಂಬರ್ಗಿ ಸಾಹೇಬರು ನನ್ನ ಪರಿಚಯ ಇದ್ದಾರೆ. ನಾನು SP office ತನಕ ಹೋಗ್ತೀನಿ, ನಾನು ಬಿಡಲ್ಲ. ನಮ್ಮ ನ್ಯಾಯ ಸಿಗುವವರೆಗೆ ನಾನು ಇದು ಹೋರಾಟ ಬಿಡಲ್ಲ. ಯಾಕಂದ್ರೆ ಆ ಹುಡುಗಿಗೆ ಅನ್ಯಾಯ ಆಗುವಂಥದ್ದು ಅವರು ಪ್ರತಿಯೊಬ್ಬ ದಾನಮ್ಮ ಆಗಲಿ, ಆ ಕಮಲಾಬಾಯಿಗಾಗಲಿ, ಆಮೇಲೆ ಜಯಶ್ರೀಗಾಗಲಿ, ಅವರಿಗೆ ನಾನು ಕೇಳ್ಕೊಳ್ತಾ ಇರೋದಷ್ಟೇ, ನಮ್ಮ ಹುಡುಗಿ ಎಷ್ಟು ತ್ರಾಸ ತಗೊಂಡು ಆ ಪ್ರಾಣ ಕಳ್ಕೊಂಡಿದ್ದಾಳಲ್ಲ, ಅವಳಿಗೆ ನ್ಯಾಯ ಸಿಗ್ಬೇಕಂತೇಳಿ ಈ ಎಲ್ಲ ನಾನು ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ನ್ಯಾಯ ಸಿಗ್ಬೇಕಷ್ಟೇ. ಆನಂದ್ ಕಲ್ಲಪ್ಪ ಜಮ್ಗೆ ಅಂತೇಳಿ.